ಭಾರತದ ವೀರ ಸೇನಾನಿಗಳ ತ್ಯಾಗ, ಪರಿಶ್ರಮ, ಪರಾಕ್ರಮದಿಂದ ಆಪರೇಷನ್ ಸಿಂಧೂರ್ ಹೆಸರಿನ ಕ್ಷಿಪಣಿ ದಾಳಿಯಲ್ಲಿ ದುರುಳ ಪಾಕ್ನ ಒಂಬತ್ತು ಉಗ್ರವಾದಿ ನೆಲೆಗಳನ್ನು ಧ್ವಂಸ ಮಾಡಿದ ಭಾರತೀಯ ಯೋಧರ ಪರಾಕ್ರಮವನ್ನ ಸ್ಮರಿಸುವ ನಿಟ್ಟಿನಲ್ಲಿ ಕಾಫಿನಾಡು Chikkamagaluru ನಲ್ಲಿ ಬೃಹತ್ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸೈನಿಕರು, ರಾಜಕೀಯ ಮುಖಂಡರು, ಹಲವು ಸಂಘ ಸಂಸ್ಥೆಗಳು, ಕಾರ್ಯಕರ್ತರು ನಗರದ ಎಂಜಿ ರಸ್ತೆಯಲ್ಲಿ ಬೃಹತ್ ತಿರಂಗವನ್ನ ಹಿಡಿದು ಸಾಗುವುದು ದೇಶಾಭಿಮಾನದ ಪ್ರತೀಕದಂತಿತ್ತು.
ಮಾತರಂ ಮಾತರಂ, ಜೈ ಜವಾನ್, ಜೈ ಜವಾನ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಿನ್ನದೆಂದೇ ಭಾವಿಸು, ವೀರಪಥದಿ ಅಂತಿಮ ಜಯ ನಿನ್ನದೆಂದೇ ಭಾವಿಸು, ಧಾವಿಸು ಮುಂದೆ ಧಾವಿಸು, ಧಾವಿಸು ಮುಂದೆ ಧಾವಿಸು, ಧಾವಿಸು. ಒಮ್ಮೆ ಮಾತ್ರ ಬದುಕು ಬೆಳಕು ದೊರೆಯುವುದು. ಶತ್ರುಂಜಯ ಮೃತ್ಯುಂಜಯ ನೆನುವ ಮಾತ ನೆನಪಿಡು, ಶತ್ರುಂಜಯ ಮೃತ್ಯುಂಜಯ ನೆನುವ ಮಾತ ನೆನಪಿಡು.
ಸೇವೆ ಎಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಲೋಕಹಿತದ ಕಾಯ.
ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಭಾರತ್ ಮಾತಾ ಕಿ.
ಕಾರ್ಯಕ್ರಮದಲ್ಲಿ ಪರಿಷತ್ ಶಾಸಕರಾದ ಸಿಟಿ ರವಿ, ಶೃಂಗೇರಿ ಮಾಜಿ ಶಾಸಕರಾದ ಡಿಎನ್ ಜಿ ಶೃಂಗೇರಿ ಮಾಜಿ ಶಾಸಕರಾದ ಡಿಎನ್ ಜೀವರಾಜ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮಾಜಿ ಸೈನಿಕರು, ಹಲವು ಸಂಘ ಸಂಸ್ಥೆಗಳು, ಸಾರ್ವಜನಿಕರು ತಿರಂಗ ಯಾತ್ರೆಗೆ ಸಾಕ್ಷಿಯಾಗಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.